ಈ ಕಡೆ ಬರ್ರಿ, ಈ ಕಡೆ ಬರ್ಪ.
ಅದ್ರ ಹೆಸರ ಗುಲ್ಗುಲಿ.
ಯಪ್ಪ, ಟೇಸ್ಟ್ ಮಾಡು. ಏನು ವಜ್ಜೈತಿ ವಜ್ಜೈತಿ. ಪೂಜೆ ಮಾಡ್ಬಿಡು ಹಂಗ ಅದಕ್ಕೆ. ನಾವು ಶೂಟಿಂಗ್ ಮಾಡಾಕತ್ತೀವಿ ಇಲ್ಲಿಗ. ದೀಪನ್ ಮನಿ ಇದು ಶೂಟಿಂಗ್ ಒಳಗೆ. ಸುನಿತಾದ ಅಂತೇಳಿ ಸುನಿತಾನ ಮನೆ ಅನ್ಕೋಬೇಡ್ರಿ, ದೀಪನ್ ಮನಿ ಇದು. ದೀಪಾ ಕಾಸ್ಟ್ಯೂಮ್ ರೆಡಿ ಮಾಡ್ಕೊಳಕತ್ತಾಳ ಹೆಂಗೆ ಹೆಂಗೆ ಅಂತೇಳಿ. ಕ್ಯಾಮ್ರಾಮ್ಯಾನ್ ಕ್ಯಾಮ್ರಾ ಚೆಕ್ಕಿಂಗ್ ನಡ್ದೈತಿ, ಯಾಕಳಿಂದ ಕ್ಲಿಯರ್ ಬರ್ತಂತ ನೋಡಕ್ಕೆ. ಕ್ಯಾಮ್ರಾ ಚೆಕ್, ಮೈಕ್ ಚೆಕ್ ಎಲ್ಲ ಆಗಾಕತ್ತಾವು. ಶೂಟಿಂಗ್ ಸ್ಟಾರ್ಟ್ ಆಗೈತಿ. ಇಲ್ಲಿ ಶೂಟಿಂಗ್ ಮಾಡೋರೆಲ್ಲ ಒಬ್ರಾದ್ರೆ ಇಲ್ಲಿ ಸಪೋರ್ಟ್ ಮಾಡೋರು ಭಾಳ ಮಂದಿ ಅದಾರ. ಎಲ್ಲ ನಮ್ಮ ಕಡೆ ಮಂದಿ. ಆರಾಮದ್ರಿ ಅಕ್ಕಾರ ಎಲ್ಲರೂ? ಎಲ್ಲ ನಮ್ಮ ಕಡೆ ಮಂದಿ ನೋಡ್ರಿ. ಇಂಥಲ್ಲಿ ಇರ್ತೀವಿ ನಾವೆಲ್ಲ. ನಮ್ಮ ಕಡೆನೂ ಸ್ವಲ್ಪ ಕಂಪ್ನಿ ಗಿಂಪ್ನಿ ಏನಾರು ಯಾರು ಇಂಪ್ರೂವ್ ಮಾಡಿದ್ರೆ ನಮ್ಮ ಊರಾಗ ನಾವು ಇರ್ತಿದ್ವಲ್ಲ ಆರಾಮ್. ಇಲ್ಲಿ ತನ್ಕೇಶ್ ನಾವು ಇನ್ನೊಂದು ಊರಾಗ ಬಂದ್ಕೆ ದುಡ್ಯಾಕ ಬರ್ಬೇಕ್ರಿ ಇಲ್ಲಿ.
ನನ್ನ ಹೆಸರು ಶಶಿಕಲಾ ಅಂತ. ನೋಡ್ತೀನಿ, ಚೆನ್ನಾಗಿ ಮಾಡ್ತೀರ.
ಒಂದು ಕನ್ನ ಕೆತ್ತಿಗೆ ಬಿಟ್ಟು ಬಿಡು ಬಿಡು.
ಫೋಟೋ ತೆಗಿಯಕ್ಕೆ ಹೇಳಿದ್ದೆ. ತೆಗ್ದೆ ಅದು.
ಏ ಬಾರ, ನೀನು ಸ್ವಲ್ಪ ನೀನು. ಏ ಬಾಬಾ. ಬೇಡ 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 ಬೇಡ. ನಡಿ ನಡಿ. ಬೇಡ ಬಾ ಬಾ.
ಸ್ಲೋ.
ಗಾಯ್ಸ್, ಒಂದು ವೈಡ್ ಆ್ಯಂಗಲ್ ಶೂಟ್ ತೊಗೊಳೋದೈತಿ. ಅಣ್ಣರು ಆ ಶೂಟ್ ಸಂಬಂಧ ಅವ್ರ ಗಾಡಿ ಸ್ಟಾರ್ಟ್ ಮಾಡಿ ನಿಂತಿದ್ದನ್ನು ನಮ್ಗೆ ಇಷ್ಟು ಹೆಲ್ಪ್ ಮಾಡ್ಯಾರ. ಈಗ ಅದ್ರ ಮ್ಯಾಲೆ ನಿಂತು ಒಂದು ಶೂಟ್ ತೊಗೊಳೋದೈತಿ. ಸೊ ಇದೆಲ್ಲ ಬರ್ಬೇಕಲ್ಲ ಹೈ ಆ್ಯಂಗಲಿಂದ, ಸೊ ಅದಕ್ಕೆ ತೊಗೊಳಕತ್ತಾರ. ಇಷ್ಟು ಜನ ಎಲ್ಲ ಭಾಳ ಹೆಲ್ಪ್ ಮಾಡ್ಯಾರ ನಮಗೆ. ಕ್ರಿಯೇಟರ್ ಸುನೀತಾ ಇಲ್ಲಿ 2 ನಿಮಿಷನಾಗ ಇಲ್ಲಿ ಗಣಪತಿ ಮಾಡಿ ತೋರ್ಸ ನೋಡ್ರಿ. ಪೂಜೆ ಮಾಡ್ಬಿಡು ಹಂಗ ಅದಕ್ಕೆ. ಎಲ್ಲರೂ ಇಲ್ಲಿ ಶೂಟಿಂಗ್ ಮಾಡಕ್ಕೆ ಬಂದ್ವಿ. ಈಗ ಎಲ್ಲರಿಗೂ ಒಂದು ಹತ್ತೈತಿ, ಈಗ ಒಂದು ಹತ್ತೈತಿ. ಓಕೆ, ಇದನ್ನ ತಂದ್ಬಿಟ್ಟಾ ದಾರ?
ಹಾಂ, ಇದೆ.
ಎಷ್ಟು ಇದಕ್ಕೆ?
5 ರೂಪಾಯಿ.
ಹ್ಞೂ, ನೀ ಹೈ ಬಜೆಟ್ ಪಿಕ್ಚರ್ ಮಾಡಾಕತ್ತಿ ದೋಸ್ತ.
ಇದನ್ನ ಸೆಂಟ್ರ್ ಕಟ್ಬೇಕು ಇಡೀ.
ಗಾಯ್ಸ್, ನಮ್ಮದು ಲೋ ಬಜೆಟ್ ಶೂಟಿಂಗ್. ಅದಕ್ಕೆ ಇದಕ್ಕೇನು ದೊಡ್ಡ ದೊಡ್ಡ ಕ್ಯಾಮ್ರಾ ಗಿಮ್ರಾ ಏನೂ ಯೂಸ್ ಆಗಿಲ್ಲ. ಐಫೋನ್ ಒಳಗೆ ಮಾಡಾಕತ್ತೀವಿ, ಲೋ ಬಜೆಟು. ಸೊ ಅದು ಶೂಟಿಂಗಿಗೆ ತಯಾರಿ. ಸುನಿತಾ ಬೆಲ್ಲ ಏನೇನೋ ರೆಡಿ ಮಾಡಿರ್ತಾಳೆ ಮದುಮಗಳಿಗೆ ಒಳಗೆ welcome ಮಾಡೋಕೆ. ಸೊ ಈಗ ಸ್ಟಾರ್ಟ್ ಆಗುತ್ತೆ. ಹಾಂ, ಬರ್ರಿ, ಸ್ಟಾರ್ಟ್.
Start, let's start.
Guys, ಇದು ನೆಕ್ಸ್ಟ್ ಡೇ ಶೂಟಿಂಗ್. ಶೂಟಿಂಗ್ ಮಾಡೋಕೆ ಜನ ಭಾಳ ಆಗ್ಬಿಟ್ಟೈತಿ ನೋಡೋದು. ಇಲ್ಲಿ ಕರೆ ಹೇಳ್ಬೇಕಂದ್ರೆ ನಾವು ಜಸ್ಟ್ ಐಫೋನ್ ಒಳಗೆ ಮಾಡಾಕತ್ತೀವಿ, ಬಟ್ ಅವ್ರಿಗೂ ಪಾಪ್ಯುಲಾರಿಟಿಗೆ ಜನ ಇಷ್ಟೆಲ್ಲ ಕೂಡ್ಯಾರ. ಅವ್ರು ಬಂದಾರ ಅಂತ ಗೊತ್ತಾದ್ರೆ ಇಷ್ಟು.
ಇವತ್ತು ಶನಿವಾರ ಅಂತ ಐತಲ್ಲ, ಒಟ್ರು ಹುಡುಗರು ಮನ್ಯಾಗೆ ಅದಾರ, ಒಟ್ರು ಸೇರ್ಕೊಂಡು.
ಹ್ಞೂ, ಊಟ ಸೇರಿ ತುಂಬ್ಕೊಂಬಿಟ್ಟಾರ.
ಎಲ್ಲ ದಿನ ನಾಳೆ ಬಂದ್ರ ಅಲ್ಲೂ
ಒಳ್ಳೆ ರೆಸ್ಪಾನ್ಸ್ ಐತಿ. ಆದ್ರೆ ಸ್ವಲ್ಪ ಶೂಟಿಂಗ್ ಮಾಡೋಕೆ ಒಂದು ಸ್ವಲ್ಪ ತ್ರಾಸ ಆಗ್ತೈತಿ. ಸ್ವಲ್ಪ ಎಲ್ಲರನ್ನೂ ಸರ್ಸೋದು ಗಿರ್ಸೋದು ಭಾಳ ಆಗ್ತೈತಿ. ಅದಕ್ಕೆ ಇಲ್ಲಿ ಬಾಡಿ ಗಾರ್ಡ್ ಅದಾನ ಇಲ್ಲಿ.
ನಾಳೆ
ಇವ ಏನು ಏನು ಬದನಿಕಾಯಿ ಕೆಲಸನೂ ಮಾಡವಲ್ಲ ಇವ, ಬಾಡಿ ಗಾರ್ಡ್ ಕೆಲ್ಸಕ್ಕೆ ಇವ.
ಯಾರನ್ನ ಬಂದ್ರ ಸರ್ಸ್ ನಾನು.
ಓಕೆ, ನಡ್ದೈತಿ ಈಗ ಇಲ್ಲಿ ಶೂಟಿಂಗ್ ಸೀನ್.
ಅಲ್ಲೂ ನಾಳೆ ಬಂದ್ರ ವಜ್ಜೆ ಐತಿ ಇಲ್ಲಿ.
ಹಾಂ, ವಜ್ಜೈತಿ ವಜ್ಜೈತಿ ಗಾಯ್ಸ್.
ನಾಳೆ ನಾಳೆ ಭಾನುವಾರ ಐತೆ.
ಸಿಕ್ಕಾಪಟ್ಟೆ ಧೂಳು ಎಬ್ಬಿಸ್ಬಿಟ್ಟಾರ ಜನ. ಬರೀ ಸಣ್ಣ ಹುಡ್ರದ ಭಾಳ ಬಿಟ್ಟೈತಿ ಹಾವಳಿ. ದೊಡ್ಡವ್ರು ಯಾರು ಭಾಳ ಮಂದಿ ಇಲ್ಲ ಆದ್ರೆ.
ಏ, ಆ ಕಡೆ ಸೈಡ್ ಅವ್ರು ಎಲ್ಲಾರ
ಈ ಕಡೆ ಬರ್ರಿ, ಈ ಕಡೆ ಬರ್ಪ, ಬರ್ರಿ ಬರ್ರಿ ಬರ್ರಿ. ಅದ್ರಾಗ ಇವತ್ತು ಶನಿವಾರ ಎಲ್ಲ ಮನ್ಯಾಗ ಅದಾರ ಇವತ್ತು ಹುಡುಗರು.
ಈ ಕಡೆ ಬರ್ರಿ, ಈ ಕಡೆ ಬರ್ರಿ. ಅದೇ ಮನೆ.
ಅಲ್ಲಿ ಬಜಿ ಮಾಡ್ಕೇಸಿ ಇಲ್ಲಿಟ್ಟು ಈಕಿ ನೋಡಿ ಹೆಂಗೆ ತಿಂತಾಳೆ.
ಅವು ತಣ್ಣಗಾಗ್ಬೇಕನ್ನ, ತಣ್ಣಗಾದ್ರೆ ಟೇಸ್ಟ್ ಬರ್ತಾವ.
ತಣ್ಣಗ ಅದಕ್ಕೆ ಮತ್ತೆ ಈಕಿ ಕಟ್ಯಾಗ ಕೂತಾಳಲ್ಲ ಕುಂತು
ಫಸ್ಟ್ ಟೇಸ್ಟ್ ನೋಡತ್ತ.
ಹಮಾರಿ ಯಾಡಿ ರೇ ಹಾತೆ
ಎಲ್ಲದಕ್ಕೆ. ಏಯ್, ಬಜಿ ತಂದು ಕೊಡೋನ್ ಗೊತ್ತಾಗಲ್ಲ ಇಲ್ಲಿ.
रे बापू.
ಹೆಂಗ ಗೊತ್ತಲ್ಲ, ಸೇಮ್ ಶಂಕರಪಾಳೆ ಅಂತ.
ಹಾಂ, ಶಂಕರಪಾಳೆ ಆದಂಗೆ ಆಗ್ಯಾವನ? ನಿನಗೆ ಇಷ್ಟ ಆತೇನ? ಇಬ್ಬರು ಸೇರಿ ಬಜಿ ಮಾಡ್ಯಾರ ಇವರು. ಅದೇನೋ ಬೆಲ್ಲದ ಬಜಿ ಅಂತ, ಸ್ವೀಟ್ ಬಜಿ ಅಂತ ಮಾಡ್ತೀನಿ ಅಂತ ಮಾಡ್ಯಾರ. ನಾವು ಕೊಡ್ತಾರಂತೇಳಿ ನಾವು ಕಾಯ್ಕೋತ ಕೂತೀವಿ. ಮಾಡಿ ಇಟ್ಟು ಒಂದು ಆರಾಕ್ ಬಿಟ್ಟಾರ. ಮೇಡಮ್ ಅವರು ಒಂದೊಂದೊಂದೊಂದು ಮುಖ ಕೂತಾರ ಸಣ್ಣ.
तुझे याद न मेरी आई, तुझे अब क्या क्या.
ಆರ್ಲಿ ಬಿಡು, ಆರ್ಲಿ ತಡಿ. ಮತ್ತೆ ದೀಪ ಸಿಟ್ಟು ಮಾಡ್ಕೋತ ಈಗ ತಿಂದ್ಬಿಟ್ಟು ಅಂದ್ರೆ ನಾ ಆರಿದ ಅರವತ್ತನೇ ಬಿಟ್ಟು ಎಷ್ಟಾಗ್ಯಾವ? ಭಾಳ ದಿನ ಸ್ವಲ್ಪ ಆಗ್ಯಾವ.
ಆರಿಂದ
ಎಷ್ಟು?
10-15 ಆಗಿ.
10-15 ಆಗ್ಯಾವ.
ಅವು ತಣ್ಣಗಾಗ್ತಾವಲ್ಲ, ಮಾಡಿ ಮರ್ದಿನ ಮಸ್ತ್ ಹತ್ತಾವೆ ಮತ್ತೆ ನಾವು.
ಹೌದಾ? ಅಂದ್ರೆ ಇವು ಬಿಸಿ ಬಿಸಿ ತಿನ್ನೋ ಬಜಿ ಅಲ್ಲಿ ಇವು.
ಬಿಸಿ ಬಿಸಿ ತಿಂದ್ರ ಸ್ವೀಟ್ ಹತ್ತಂಗಿಲ್ಲ ನಾವು.
ಹಾಂ, ಆರಿಸಿ ತಿಂದ್ರೆ ಬಜಿ ನೀವು.
ಬಿಸಿ ಬಿಸಿ ಇರ್ತಾವ.
ಹಾಂ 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 ಓಕೆ. ಸ್ವೀಟ್ ಬಜಿ ಏನು ಹೊತ್ತಿದ ಬಜಿ ಮಾಡ್ಯಾರಲ್ಲ ಮರ. ಏನು ಸ್ವೀಟ್ ಬಜಿಯಾ?
ಗುಲ್ಗುಲಿ ಅಣ್ಣ, ಗುಲ್ಗುಲಿ.
ಗುಲ್ಗುಲಿಯಾ?
ಅದ್ರ ಹೆಸರ ಗುಲ್ಗುಲಿ.
ಯಪ್ಪ, ಟೇಸ್ಟ್ ಮಾಡು.
ಬೆಲ್ಲದ ಬಜ್ಜಿ.
ಏನು ಇವು ಅರೇವೆ ನೀವು?
ಹಾ,
ಹಾಂ, ಟೇಸ್ಟ್ ಮಾಡು ಗಾಯ್ಸ್. ಇಲ್ಲೊಂದು ಕೊಡು.
ನಾವಲ್ಲ.
ನಾವ್ ತಿನ್ನಲ್ಲ ಸ್ವೀಟ್.
ಸ್ವೀಟ್ ಪಾಟ್ರೆ ನಾವು ಖಾರದ ಮಂದಿ ನಾವು. ಖಾರ ಹೇಳ್ರಿ, ಮಟನ್ ಬಿರಿಯಾನಿ, ಚಿಕನ್ ಪಟನ್.
ಹೌದಾ?
ಎಷ್ಟು ದಿನ ಇಡ್ಬೋದು ಇವನು?
ಈಗ ಸದ್ ನೋಡ, ಹ್ಞೂ ಮಾಡ್ತಾನ ನೋಡ.
2 ದಿನ ಇಡ್ಬೋದು. ಬೆಲ್ಲ ಜಾಸ್ತಿ ಹಾಕಿದ್ರೆ.
ಶಂಕರಪಾಳೆ ಅದು ಚಲೋ ಅನಿಸ್ತು. ಆಲೂಗಡ್ಡೆ ಹಾಕಿರಿ ಏನಿದ್ರಾಗ?
ರೆಸಿಪಿ ಯಾರ್ದು ಇದು?
ಎಲ್ಲ ಹಾಕಿರಿ?
ಸುಮ್ಮ ಅನ್ನೆ.
ಸುಮ್ಮ ಹಂಗೆ ಗುಂಡು ಮಂಗಳೂರು ಬಜ್ಜಿ ಮಾಡ್ದಂಗೆ ಮಾಡಿ. ಹಾಂ, ಬೆಲ್ಲದ ಬಜ್ಜಿ ನಾನು ಮೆಣಸಿನ್ಕಾಯಿ ಆಲೂಗಡ್ಡೆ ಹಾಕ್ತಾರೆ ಅನ್ಕೊಂಡೆ.
ಸ್ವಲ್ಪ ಬೆಲ್ಲ ಕಡಿಮೆ.
ಕರೆಕ್ಟ್.
ಮಂಗಳೂರು ಬಜ್ಜಿ ಮಾಡ್ದಂಗೆ ಮಾಡ್ಯಾರ, ಸ್ವೀಟ್ ಸ್ವೀಟ.
ಗ್ಯಾಸ್ ಆಗ್ಬಾರ್ದು ಇಷ್ಟೇ ಕರೆಕ್ಟ್.
ಚಲೋ ಐತಿ. ಎಂಟೈರ್ ಈ ರೆಸಿಪಿ ನೋಡಕ್ಕೆ
ಬರ್ರಿ.
ಅರ್ಧ ತಿನ್ನು.
ಅಲ್ಲ ಅಲ್ಲ.
ಚಲೋ ಅನ್ಸುತ್ತೆ.
ಏನು ಶಂಕರಪಾಳ ತಿನ್ನಂಗ.
ಶಂಕರಪಾಳೆ ಚೆನ್ನಾಗಿ ಚಲೋ ಐತಿ. ಇಲ್ಲ, thank you ಮಾಡಿಕೊಟ್ಟಿದ್ದಕ್ಕೆ.
ಆಯ್ತು, ಇವತ್ತು ಮುಗಿದ್ರ ಇನ್ನ ಮುಗೀತು. ಎಲ್ಲಿ ಏನು ಕೆಲಸ ಇಲ್ಲ.
ತಪ್ಪಲ ಅದಾವ ಈಗ. ತಪ್ಪಲ ಸೀಟ್, ತಪ್ಪಲು ಶೂಟ್ ಐತೆ, ತಪ್ಪಲು ಶೂಟ್.
ಹ್ಞೂ, ತಪ್ಪಲ್ ಶೂಟ್.
ತಪ್ಪಲ್ ಶೂಟ್ ತೊಗೊಳಗುತ್ತೀವಿ ಈಗ. ಓಕೆ ಆಗುತ್ತೆ ಅಂತೇಳಿ ನಮ್ಮ ಅಭಿಪ್ರಾಯ.
ಹ್ಞೂ.
ಹಾಂ, ಈಗ ಇಡ್ರಿ ಕ್ಯಾಮ್ರಾ, ಇಡ್ರಿ, ನಾ ತಪ್ಪಲ ಹರಸ್ತೀನಿ.
ನೇಚರ್.
ಮಕ್ಕೊಂಡಿರ ಮಕ್ಕೊಂಡು ಹಿಂಗೆ ಅಂಜು ಬಿಡು ನೀನು.
ನೋಡ್ರಿ, ಈಗ ಲಾಸ್ಟ್ ಶೂಟಿಂಗ್ ನಡ್ದೈತೆ ಅಲ್ಲಿ. ಲಾಸ್ಟ್ ಶೂಟಿಂಗ್ ಎಲ್ಲೋಗಿ ಮಾಡಕತ್ತಾರ.
ನಾವು ಇದ್ರಿಂದ ನಿಂತ್ರ ಮತ್ತೆ ಮಸ್ತ್ ಬಾರಿ ನೋಡಿ.
ಇಲ್ಲಿ ಇವ್ರು ಶೂಟ್ ತೊಗೊಳಕ್ಕೆ ಹೋದೆ ನಾನು, ಒಳ್ಳೇದಾಗಲಿ ಅಂತೇಳಿ. ನನಗೆ ನಾನೇ ಕ್ಯೂ ಇದ್ರ ಮೇಲೆ ಕೂತ್ಬಿಟ್ಟಿನಿ, ಹುಳದ ಮೇಲೆ ಕೂತು ಎಲ್ಲ ಹೊಲಸೆದ್ಬಿಟ್ಟೈತಿ. ಪ್ಯಾಂಟ್ ಸ್ವಲ್ಪ ಹೊಲಸಾಗೈತಿ. ಅದು ಮತ್ತೆ ಹೋಗಿ ಸ್ವಚ್ಛ ತೊಳಿಬೇಕು ಈಗ. ಒಂದು ಜೀವನೂ ಸತ್ತು, ಏನು ಮಾಡ್ತೀರಿ?
ಬರ್ರಿ.
ಅದ್ರದ್ದು ಇವತ್ತಲ್ಲಿಗಿತ್ತು ಅನ್ಸುತ್ತೆ, ಅದಕ್ಕೆ ಸತ್ತು. ಶೂಟಿಂಗ್ ಎಲ್ಲ ಕಂಪ್ಲೀಟ್ ಆಗೈತಿ, ಎಡಿಟಿಂಗ್ ನಡೆದೈತಿ. ಆದಷ್ಟು ಬೇಗ ಸ್ವಲ್ಪ ದಿನದಾಗ ಸಾಂಗ್ ರೆಡಿಯಾಗಿ ಬರುತ್ತಾ ನಿಮ್ಮ ಮುಂದೆ. ಕೇಳ್ರಿ, ನೋಡ್ರಿ, ಆಶೀರ್ವದಿಸ್ರಿ. ನಿಮ್ಮ ಸಪೋರ್ಟ್ ಯಾವತ್ತೂ ಹೀಗೆ ಇರಲಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತೀನಿ. ಸೊ ಅಲ್ಲಿವರೆಗೂ ನೋಡ್ತಾ ಇರಿ ಎಲ್ಲರೂ Mr and Mrs Sai YouTube channel. ಎಲ್ರಿಗೂ ಬಾಯ್.